ಗೊತ್ತದ.
ಸರ್ಜೋಡಿ ಕಲಾವಂತರು ಅವರೊಂದು ಪ್ರಶ್ನೆ ನಮಗೆ ಕೇಳಿದ್ರು, ನಾವೊಂದು ಪ್ರಶ್ನೆ ಅವರಿಗೆ ಕೇಳಿದೆವು.
ಕೇಳಿದ್ರಲ್ಲ,
ಅವ್ರು ಏನು ಕೇಳಿದ್ರು ನಮಗ?
ಕಲ್ಲ ಗದ್ದಿಗೆ ಮಾಡಿ ಮುಳ್ಳಿನ ಹಾಸಿಗೆ ಮಾಡಿ ಅಂತರ ಡೇರೆ ಹೊಡೆದು ತಪ ಮಾಡುವಾಗ
ಹಾ, ತಪ ಏನು ಮಾಡಿದಲ್ಲ, ಆ ತಪ ಮಾಡು ಟೈಮ್ದೊಳಗ ಯಾರು ಬಂದು ಏನು ಕೇಳಿದ್ರು, ಏನು ಹೇಳಿದ ಅಂತೇಳಿ ಹಿಂಗ ಸರ್ಜೋಡಿ ಕಲಾವಂತರು ಕೇಳಿದ್ರು.
ಅದು ವಾಪಸ್ ಸಿದ್ಧ ಬಂದು ಅಮೋಘ ಸಿದ್ಧ ಏನ್ ಹೇಳ್ದ? ಹಾ, ಅದಕ್ಕೆ ನಾವ್ ಹೇಳಿ
ಇದಕ್ಕೆ ನಾವು ಉತ್ತರ ಹೇಳಿದೆವು, ಅವಸರ ಮಾಡಕ್ ಹೋಗಬೇಡ.
ಏನಂತ ಹೇಳಿದ್ರಿ?
ಇದಕ್ಕೆ ಉತ್ತರ ಏನ್ ಹೇಳಿದೆವು ಅಂದ್ರ, ಆ ನಿನ್ನ ಏಳು ಯುಗದಾಗ ನಿನ್ನ ಭಕ್ತಿ ಅನ್ನುವಂಥದ್ದು ಬಹಳ ವಾಜ್ಯಾಗತ್ತದ, ಅಮರ ಆಗ್ಯದ.
ಹಾ, ಅಮರಾಗ್ಯದ. ಹೌದು.
ಭಕ್ತಿ ಯಾಕೆ ಮಾಡಾಕತ್ತೀಯಪ್ಪ ಅಂತೇಳಿ ಭೂತಾಳ ಸಿದ್ಧ ಬಂದು ಕೇಳಿದ.
ಹಾ ಹಾ,
ಕೇಳಿದ ಕಾಲಕ್ಕ ನನ್ನ ಆತ್ಮ ಶಾಂತಿಗಾಗಿ ಭಕ್ತಿ ಮಾಡಾಕತ್ತೀನಿ ಅಂತ ಅಮೋಘ ಸಿದ್ಧ ಹೇಳಿದ ಅಂತ ನಾವು ಹಿಂಗ ಹೇಳಿದೆವು.
ನಾನು ಹೇಳಿದವ್ರಲ್ಲ.
ಹೌದಲ್ಲ?
ಹೌದು.
ಇದಕ್ಕೆ ಅವ್ರೇನಂತಾರ, ಸರ್ವತಾ ತಪ್ಪದ,
ಸರ್ವತ್ತ ತಪ್ಪಿದ್ರ ಮುಂದು
ಬೇಕಂದ್ರ ಬುಕ್ಕ ಕೊಡ್ತೀನಿ.
ಹಾ
ಇನ್ನೊಂದು ಮಾತು ಹೇಳಿದ್ರು ಅವರು, ಏ ತಮ್ಮ ನಾ ಯಾವೂರವ ಓ ಕಾಕ,
ಹೌದು, ನೀ ಯಾವ ಹಾಕಿರ್ಲಕ್ಕಪ್ಪ.
ನಾ ಕಾಕಂಡಿಕೆ ಅವ, ಕಾಕಂಡ್ಕಿ ಕರಿ ಹರ್ದಂಗ ಮಾಡ್ದ.
ಹಾ
ಹಂಗ ಆಗ್ಲಿಲ್ಲ ನಿನ್ನ ಪ್ರಶ್ನೆ ಕೂತ್ರ ಮಾಸ್ತರ ಒಂದು ಮಾತು ಎತ್ತೀನಿ ನಾನು.
ಹೌದು.
ಮನ್ಯಾಗ ರೊಟ್ಟಿ ಮಾಡ್ತಿರ್ತಾರ ಹೆಣ್ಣು ಮಕ್ಕಳು,
ಹಾ, ರೊಟ್ಟಿ ಮಾಡ್ತಿರ್ತಾರ.
ಹಿಟ್ಟ ಸಾಣಿಸ್ತಾರ.
ಯಾಕೆ ಸಾಣಿಸ್ತಾರ?
ಯಾಕೆ ಸಾಣಿಸ್ತಾರಂದ್ರ ಹೊಲಸಿಟ್ಟಿದ ಗೊಳ್ಳ ಹೊರಗೆ ಹಾಕ್ಬೇಕು, ಚಲೋ ಹಿಟ್ಟು ತಗೊಂಡು ನಾದಿ ರೊಟ್ಟಿ ಮಾಡ್ಬೇಕಂತೇಳಿ.
ಹಾ ಹೌದಾ?
ಹೌದಲ್ಲ?
ಹಾ
ಬಕ್ಕದೊಳಗೆ ಹಾದತ್ತೇಳಿ ನಮ್ಮ ಕಡೆ
ಹಾ, ಬೊಕ್ಕದಾಗ ಹೋದ್ರ ನಾವು ಹಿಡಿದು ಭಕ್ ಅನಿಸ್ತೀವಿ ಮತ್ತ.
ಇಲ್ಲ, ಹಂಗಲ್ಲದು.
ಹಾ,
ನಮ್ಮ ಕಡೆ ಬುಕ್ ಬ್ಯಾರೆ, ಈ ಕಡೆ ಬುಕ್ ಬ್ಯಾರೆ.
ಇದು ಬುಕ್ಕಿನ ನಾಡದ ಬುಕ್ಕಿ.
ಇದು ಬುಕ್ಕಿನ ನಾಡದ ಹೆಂಗೈತಿ ಅಂದ್ರ, ನಾವು ಇರಾಕ್ ಮನಿ ಕಟ್ಕೋತೇವ್ ನಮ್ಮ ನಾಡಿಗೆ ಬಿಜಾಪುರ ಜಿಲ್ಲಾದಾಗ.
ಹಾ, ಇರ್ಲಾಕ ಗಂಡ ಹೆಂಡತಿ ಇರ್ಲಾಕ ಮನಿ ಕಟ್ಕೋತೀವಿ ನಾವು ನಮ್ ಕಡೆ ಬಿಜಾಪುರ ಜಿಲ್ಲಾದೊಳಗ.
ಇಲ್ಲಿ ಬುಕ್ಕ ಇಡಾಕ್ ಮನಿ ಕಟ್ತಾರ ಹತ್ತ.
ಬುಕ್ಕಿದ ನಾಡಿಗೆ ಬಂದು ಬುಕ್ಕ ಕೇಳ್ತಂದ್ರ ನಿನ್ನ ಹಿಡಿದು ಬಾಕ್ ಅನ್ಸ್ಲಿಕ್ಕಿಲ್ಲ ತಿನ್ನ.
ಅದಕ್ಕ ಹಂಗ ಆಗ್ಲಿಲ್ಲ ಪ್ರಶ್ನೆ ಕೂತ್ರ ಆಯಿ ಸೀರಿ ಹರ್ದಂಗ ಆಕತ್ತ, ಕಾರುಣಿ ಕರಿ ಹರ್ದಂಗ ಆಗ್ಲಿಲ್ಲ.
ಹೌದು. ಹಾ
ಮತ್ತೆ ನೀವು ಯಾವ್ರವ್ರು ಅನ್ನೋದು ನಮಗ್ ಗೊತ್ತದ ಪಕ್ಕ. ನೀವು ಕಾಕಣಿಕೆ ಅವ್ರು ಅಲ್ಲ, ಅಗಸುನಳ್ಳಿ ಅವ್ರು ನೀವು.
ಹಾ,
ಸುಮ್ಮನೆ ಹೇಳುದನು
ಸುಮ್ಮ ಹೇಳುದನು ಅಪ್ಪನ ಹೆಸರು ಹೇಳ್ರಿ.
ಬೇಕಂದ್ರ ಅವನ ಆಧಾರ್ ಕಾರ್ಡ್ ಚೆಕ್ ಮಾಡ್ರಿ ಮಾಸ್ತರ್ನ ಬೇಕಾರ.
ದಿನ ಕೂಡ್ತೀವ್ರಿ ಮಾಸ್ತರ. ನಾವು ಕಾರ್ಜೋ ಕ್ಲಾಸಿಗೆ ನಂದು ನೈಟಿ ಅವ ಕುಡಿತೀನಿ, ನಾ ಅವಂದು ನೈಟಿ ನಾ ಕುಡಿತೀನಿ.
ಅದಕ್ಕ ಇನ್ನೊಂದು ಮಾತ ಇರ್ಲಿ, ಮಾತು ಬಾಳಕ್ಕವು.
ಇವೇನು ಹೊಸ ಬನು? ಹಾ ಹೌದು.
ಇನ್ನೊಂದು ಮಾತು ಹೇಳುದು ಅದಕ್ಕೆ ಯಾಕೆ ಕಮಿಟಿ ನಿರ್ಣಾಯಕರು ಬಾಳ ಪಚ್ಚದಾರ, ಹೌದಲ್ಲ?
ಪಚ್ಚದ್ರ ಗಚ್ಚದ್ರ.
ಗಚ್ಚದಾರ.
ಹಾ
ಆ ಅಮೋಘ ಸಿದ್ಧ ಕೈಲಾಸದಿಂದ ಭೂಲೋಕಿಗೆ ಬಂದ.
ಹೌದು. ಬಂದ.
ಯಾರ್ಯಾರನ್ನ ಕರ್ಕೊಂಡು ಬಂದಾನ ಅವ್ರು ಅಲ್ಲೇ ಅದಾರ.
ಅಲ್ಲಿ ಅದಾರ.
ಹೌದಲ್ಲ?
ಹೌದು.
ಮತ್ತ ನಂದಿ ಬಂದು ಕೇಳಿತ್ತಂದ್ರ ಅಮೋಘ ಸಿದ್ಧಗ ನಂದಿ ಕೂಣು ಮುಮ್ಮೆಟ್ಟಿ ಗುಡದಾಗ ಇರ್ಬೇಕಾಗಿತ್ತಲ್ಲ,
ಹೌದು. ಆಗಿತ್ಲ.
ಮತ್ತ ನಂದಿ ಕೂಣಿ ಯಾಕಿಲ್ಲ?
ಹೌದು.
ಅವನು ಜೋಡಿ ಬಂದ ಬುತ್ತಾಳ ಸಿದ್ಧನ ಕೂಣದಲ್ಲಿ,
ಅದಲ್ಲ ಮುಂದೆ ಟೊಣಪಿ ಹಿಡ್ಕೊಂಡ ನಿಂತಾನ.
ಮತ್ತ ನಂದಿ ಕೂಣಿ ಯಾಕಿಲ್ಲ?
ಸುಮ್ಮ ಕರೆಕ್ಟ್ ಹೇಳಿ ಒಪ್ಕೋರಿ. ಏನ್ ನಿಮ್ಮ ಅಪ್ಪನ ಮನೆಗಂಟು ಹೋಗ್ತದ?
ಅದಕ್ಕ ಅದಕ್ಕೆ ಕಮಿಟಿ ಹಿರಿಯರು ಹೇಳ್ತಾರ.
ಹೌದ್. ಹಾ,
ಆ ಇನ್ನೊಂದು ಪ್ರಶ್ನೆ ನಾವು ಕೇಳಿದ್ದೆ ಅವರಿಗೆ.
ನಾವು ಕೇಳಿವು. ಹಾ, ಏನ್ರಿ?
ಏನ್ ಕೇಳಿದೆವು ಅಂದ್ರ, ಬೀರ ದೇವ್ರ ಮಾಳಿಂಗರಾಗ ನಾನಾ ಪರಿಯಾಗಿ ಕಾಡಿದ, ಕರೆ ಅವನ ಭಕ್ತಿ ಪರೀಕ್ಷೆ ಮಾಡುವ ಸಲುವಾಗಿ ಒಬ್ಬಗ ಕೊಟ್ಟು ಕಳಿಸ್ಯಾನ, ಚೆಕಪ್ ಮಾಡ್ಕೊಂಡ್ ಬಾ ಅಂತೇಳಿ,
ಬೀರ್ ದೇವ್ರ ಮಾಳಿಂಗರಾಯಾಗ. ಹೌದು. ಕಾಡ್ಯಾನ. ಹೌದು. ಚೆಕ್ ಮಾಡ್ಕೊಂಬ ಪರೀಕ್ಷೆ.
ಪರೀಕ್ಷೆ ಮಾಡ್ಕೊಂಡ್ ಬಾ ಅಂತೇಳಿ ಕಳಿಸ್ಯಾನ. ಅವ ಯಾರು, ಹೋದಾವ ಯಾರು? ಬೀರದೇವ್ರು ಹೇಳ್ಯಾನ ಅವಂಗ, ಹೋದಾವ ಯಾರು ಅಂತ ಹೇಳಿದೆವು.
ಹಾ, ಹೌದು.
ಅವ್ರು ಹೇಳಿದ್ರು, ಇದೇ ಕೊದಲಿಗೆ ನಂದನವನ ಯಾವುದು ಜೋಡ್ ನಂದಿ ಕುಳ್ಳಿ ಆ ಇಲ್ಲಿ ಆಗಿರ್ತಕ್ಕಂಥ ಘಟನೆ, ಕಾಡರುದ್ದರ ಭೂಮಿ ಕೊದಲಿಗೆ ನಂದನವನದಾಗ ಬೀರದೇವ್ರ ಕಂಚಿನಾಳ ಮರಕ್ಕ ಕೂಸಾಗಿ ಆಡ್ತಿದ್ದ.
ಏನ್ ಹೇಳಿದ್ರಿ? ಹಾ, ನಂದಿ ಕುರುಳಿ ಘಟನೆ. ಹಾ, ಹೌದಾ? ಆಡ್ತಿದ್ದ.
ಹೌದಲ್ಲ?
ಹೌದು.
ಆ ಆಡ್ತಿದ್ದ, ಅಳತಿದ್ದ.
ಅಳ್ತಿದ್ದ.
ಈ ಅಕ್ಕವ ಮಾಯವ ಆಡ್ಕಾಯಕ್ ಬಂದಿದ್ರು. ಇದು ಸ್ಟೋರಿನ ಬ್ಯಾರೆ ಅದ.
ಇದು ಸ್ಟೋರಿನೇ ಬೇರೆ ಅದ.
ಯಾಕಪ್ಪ ಅಂದ್ರ ಅಕ್ಕವ ಮಾಯವ ಆಡ್ಕಾಯಕ್ ಬಂದಿದ್ರು.
ಹಾ
ಬಂದ ಟೈಮ್ದೊಳಗ ಅಳುವ ಕೂಸಿನ ರೋದನ ಕೇಳಿ, ಅಳುವ ಶಬ್ದ ಕೇಳಿ ಓಡ್ಕೊತ ಓಡ್ಕೊತ ಎಲ್ಲಿ ಬರ್ತಾರ?
ಹಾ, ಕೇಳಿ ಎಲ್ಲಿ ಬರ್ತಾರ?
ಮೂರು ಕಣ್ಣಿನ ಹುತ್ತಿನ ಮೇಲೆ ತೊಟ್ಲೇನ ಆಲದ ಗಿಡಕ್ಕೆ ಜೋತಾಡ್ತಿತ್ಲ, ತೊಟ್ಟಲ ಬಲಿ ಬಂದ್ರು.
ಹೌದು.
ಅವಾಗ ಅಕ್ಕ ತಂಗಿಯರ ನಡು ಜಗಳ ಚಾಲು ಆಯ್ತು.
ಚಾಲು ಐತ್ರಲ್ಲ.
ತಮ್ಮ ನನಗ ಬೇಕು, ನಿನಗ ಬೇಕು, ನನಗ ಬೇಕು, ನಿನಗ ಬೇಕಂತೇಳಿ ಮಾತಿಲ್ಲ ಶಾನ್ಯಲ ಮಾಯವಾಯಿ ಒಂದು ಮಾತು ಹೇಳ್ತಾಳ ಅಕ್ಕಗ, ಅಕ್ಕ ಕೂಸಿನ ಸಲುವಾಗಿ ಜಗಳಾಡುದು ಬೇಡ, ಕೂಸಿನ ಸಲುವಾಗಿ ಜಗಳಾಡುದು ಬೇಡ.
ಹಾ, ಏನತ್ತ ಹೇಳ್ತಾಳ? ಏನತ್ತ? ಹಾ, ಹೌದು.
ಆ ಮೂರು ಕಣ್ಣಿನ ಮೇಲೆ ಏನು ಹುತ್ತದಲ್ಲ, ಹುತ್ತಿಗೆ ಇದು ಸುತ್ತ ಹಾಕುನು,
ಹುತ್ತ ನಾನು ಹಾಕುನು, ನೀನು ಹಾಕು.
ನೀನು ಹಾಕು, ಯಾರ ಮನೆಗೆ ಹಾಲು ಬೀಳ್ತಾವು ತಮ್ಮ ಬೀರಪ್ಪ ಅವರಿಗೆ ಅಂತ ಹೇಳಿದ್ರು.
ಹಾ,
ಯಾರು ಮಾತಿಲ್ಲ ಸೇನೆಲ ಮಾಯವಾಯಿ.
ಹೌದಾ?
ಅಂದ ಕಾಲಕ್ಕ ಅಕ್ಕವು ಸುತ್ತ ಹಾಕಿದಳು, ಅಕ್ಕವನ ಮನೆಗೆ ಬೀಳಲಿಲ್ಲ ಹಾಲ.
ಹಾ ಹಾ,
ಮಾಯವು ಸುತ್ತ ಹಾಕಿದಳು, ಮಾಯವನ ಮನೆಗೆ ಹಾಲು ಬಿದ್ದು ತಮ್ಮ ಬೀರನ ಮಾಯವು ಗೊಸೆ ಆದ.
ಹೌದ್. ಕೈವಶ ಆದ.
ಹೌದಲ್ಲ?
ಹೌದು.
ಅವಾಗ ಅಕ್ಕ ಒಳಕೊತ್ತ ಮಗ್ಲು ಕೂತಳು, ನಿತ್ತಳು.
ಕೂತಳು. ಹಾ,
ನಿತ್ತ ಕಾಲಕ್ಕೆ ಬೀರದೇವ್ರ ಆಕಾಶವಾಣಿ ಮಾಡಿ ಹೇಳ್ತಾನ, ಅಕ್ಕವಾಗ ಮಾತು ಹೇಳ್ತಾನ, ಅಕ್ಕ ನೀ ಏನ ಅಲ್ಲಾಕ ಹೋಗಬೇಡ,
ಅಕ್ಕವ್ಗ ಮಾತು ಹೇಳ್ತಾನ. ಏನತ್ತ? ನಿನ್ನ ಎದಿ ಹಾಲು ಕುಡ್ದಿಲ್ಲತ್ತ ನೀ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡ.
ಮುಂದೊಂದು ದಿವಸ ನೀನು ಹಾಲು ಕುಡಿತೀನಿ,
ಹಾ.
ಹಾ
ನನ್ನ ಶಿಷ್ಯ ಮಾಳಿಂಗರಾಯನ ಕೊಟ್ಟು ಕಳಿಸ್ತೀನಿ, ಅವತ್ತು ನಿನ್ನ ಹಾಲು ಕುಡಿತೀನಿ ಅಂತೇಳಿ ಬೀರದೇವ್ರು ಅವತ್ತೇ ಆಕಾಶವಾಣಿ ಮಾಡಿ ಹೇಳ್ಯಾನ.
ಹಾ ವಾರ್ತಿ ನಿಂಬಾಳ ಗುಡದಾಗ ಹುಲಿಯಾಗಿ ಹುಟ್ಟಿ ಬಾ ಮುಂದಿನ ಜನ್ಮ.
ಕರೆ ಈ ಸ್ಟೋರಿನ ಬ್ಯಾರೆ ಅದ, ನಾವು ಕೇಳುವಂತ ಪ್ರಶ್ನೆ ಕುತ್ರ ಅದು ಕೊಟ್ಟಿದ್ದ ಬ್ಯಾರೆ ಅದ.
ನಾವು ಭಕ್ತಿ ಪರೀಕ್ಷೆ ಮಾಡಕ್ ಯಾರನ್ನ ಕಳಿಸಿವತ್ ನಾವು ಕೇಳಿ ಇವ್ರನು ಇದನ್ನ ಹೇಳ್ತಾರ.
ಮಾಳಿಂಗರಾಯಂದು
ಎಮ್ಮಿ ಕರ ಒಯ್ದು ಆಕಳಿಗೆ ಜೋಡಿಸ್ಬೇಡ್ರಿ, ಆಕಳ ಕರ ಒಯ್ದು ಎಮ್ಮಿಗೆ ಜೋಡಿಸ್ಬೇಡ್ರಿ ನೀವು.
ಇನ್ನೊಂದು ಮಾತ, ಆ ಬುಕ್ ನಾನಾ ಪರಿ ನಾನಾ ತರ ಬರ್ದಾರ.
ಹಾ ಬರ್ದಾರ.
ಆ ಬುಕ್ ಸಂಗತಿಲ್ಲ, ಬುಕ್ದೊಳಗೆ ಯಾವ್ದು ಚಲೋ ಅದ ಯಾವ್ದು ಸುಮಾರು ಅದ
ಒಳ್ಳೇದ್ ಆಯ್ಕೆ ಮಾಡ್ಕೋರಿ, ಕೆಟ್ಟದ ಅಲ್ಲೇ ಮುಚ್ಚಿಡ್ರಿ.
ಇತ್ ಮುಚ್ಚಿಡುದದ.
ಹೌದು.
ಅದಕ್ಕೆ ಇದಕ್ಕೆ ನಮ್ಮ ಪ್ರಶ್ನೆ ಕೂತ್ರ ಹೆಂಗಪ್ಪ ಅಂದ್ರ, ಬೀರ ದೇವ್ರ
ಹಾ ನಾವ್ ಹೇಳೋನಲ್ಲ ಉತ್ತರ
ನಾವು ಉತ್ತರ ಹೇಳುದ ಅವ್ರು ಹೇಳ್ಯಾರ ಅವರು.
ತಪ್ ತಪ್ಪಿತ್ತ ನಾವ್ ಹೇಳೋನಲ್ರಿ ಸರ್. ಹಾ ಹೇಳ್ರಿ.
ಅದಕ್ಕ ಬೀರ ದೇವ್ರ
ಹಾ ಹೌದು
ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲ್ಕದ ಶೀತಾಳ ತಗೊಂಡ್ಬಂದು ಸೇವೆ ಮಾಡು, ಹುಲಿ ಹಾಲು ತಂದು ಸೇವೆ ಮಾಡಿ ಹೋಮದ ಕಾರ್ಯ ಹೂಡ್ಕೊಂಡು ಆ ಅಲಗದ ಆಟ ಆಡಿ ಹೊಟ್ಯಾನ ಕಳ್ಳೆಲ್ಲ ಕಿತ್ತಿ ಕಡ್ಯಾಕ ಮಾಡಿ ಬೆನ್ನಾಗ ಸೂರ್ಯನ ತೋರ್ಸಿ ಇವೆಲ್ಲ ಸಾಕಾಗೈತ್ ನನಗ.
ಮಾಡು ಮಾಡಿ. ಹಾ ಆಡಿ ಸೂರ್ಯನ ಕಿರಣ ಬಿಟ್ಟಿದಿ.
ಬಿಟ್ಟಿನ ಕರೆ ಅವು ಇವೆಲ್ಲ ಸಾಕಾಗ್ಯದ, ನನಗೆ ಎಂತ ಸೇವಾ ಬೇಕಾಗ್ಯದ?
ಹಾ ಹೌದು
ಆ ಕಪ್ಪಿ ಕಲ್ಕದ ಶೀತಾಳ ನಾಗರ ಕಪ್ಪಿ ಕಲ್ಕದ ಶೀತಾಳ ಹುಳ ಮುಟ್ಲಾರ್ದ ಹೂವು ಬೇಕಾಗ್ಯದ.
ಹೌದು ಹೌದು ಹೌದು.
ಅಂದ ಕಾಲಕ್ಕ ಮಾಳಿಂಗರಾಯ ಗುರುವಿನ ನಾಮಸ್ಮರಣೆ ಮಾಡ್ಕೋತ ಎಲ್ಲಿ ಹೊಕ್ಕನ?
ಹಾ
ಪಾಂಡವರ ಕೋಟಿಗೆ ಹೊಕ್ಕಾನ.
ಪಾಂಡವರು ಕೊಟ್ಟಿಗೆ ಹೋದ.
ಪಾಂಡವರ ಕೋಟಿಗೆ ಹೋದ ಹೊತ್ನ್ಯಾಗ ಬೀರದೇವ್ರ ಭೀಮಿಗೆ ಹೇಳಿದ್ದ, ನ ಭೀಮಗ್ ಹೇಳಿದ,
ಹಾ ಯಾರಿಗೆ? ಭೀಮಗ. ಪಂಚ ಪಾಂಡವರೊಳಗಿದ್ರಲ್ಲ ಭೀಮ.
ಭೀಮ ಭೀಮಗ್ ಹೇಳಿದ, ನನ್ನ ಶಿಷ್ಯನ ಮಾಳಿಂಗರಾಯ ಬರ್ತಾನ ಬರ್ತಾನ ನಿನ್ನ ಕೈಯಾಗ ಗದಾ ಐತೆ, ಗದಾಲೆ ಹೊಡೆದವನು ವಾಪಸ್ ಕಳತ ಹೇಳಿದ.
ಹಾ ಬರ್ತಾನ. ಹಾ ಗದ ಐತಿ. ಅಂಜಸವನಿಗೆ ಭಯ ಹುಟ್ಟಿಸು.
ಹುಟ್ಟು ಸತ್ ಹೇಳಿದ.
ಹಾ
ಹೇಳಿದ ಕಾಲಕ್ಕ ಭೀಮ ಬೀರದೇವ್ರ ಮಾತು ಕೇಳಿ ಗದಾಲೆ ಹೊಡ್ಯಾಕ ನಿಂತ, ಗದಾನ ಅಂತರ್ಲೆ ನಿತ್ತು.
ಹಾ ಕೇಳಿ ಮಾಳಪ್ಪ ಹೊಡ್ಯಾಕ ನಿಂತ.
ಮಾಳಪ್ಪ ಹೊಡ್ಯಾಕ ನಿಂತ, ಗದಾನ ಅಂತರ್ಲೆ ನಿಂತು.
ಹೌದು.
ಆ ಕಾಲಕ್ಕ ಆವಾಗ ಭೀಮ್ ಅಂತಾನ, ಯಪ್ಪ ನೀ ದೊಡ್ಡ ಸತ್ಪುರುಷದಿ,
ಹಾ ಭೀಮೇನಂದ, ನನ್ನ ಗದಾದ ಎಟ್ಟಿಗೆ ಭೂಮಿನೇ ಬಿಚ್ಚಾದ.
ಭೂಮಿನ ಬಿಚ್ಚದ, ಆ ನಿನ್ನ ನೋಡಿದ ನನ್ನ ಗದ ಅಂತರ್ಲೆ ನಿಂದ್ರಾಕತೈತಿ, ನೀ ಯಾವನೋ ನೀ ದೊಡ್ಡ ಸತ್ಪುರುಷದಿ ಪವಾಡ ಪುರುಷದಿ ಅಂತೇಳಿ ಭೀಮ ಮಾಳಿಂಗರಾಗ ಶರಣಾಗ್ಯಾನ.
ಹಾ ಯಾವನು? ಹೌದು. ಹಾ
ವಿಷಯ ಹಿಂಗದ.
ಹಾ
ಯಾರನ್ನ ಕಳ್ಸಿದ ಬೀರ್ ದೇವ್ರಂದ್ರ ಭೀಮನ ಕೊಟ್ಟು ಕಳ್ಸಿದ್ದ ಅಲ್ಲಿ.
ಪರೀಕ್ಷೆ ಮಾಡು ನನ್ನ ಶಿಷ್ಯನ ಭಕ್ತಿ ಅಂತೇಳಿ.
ಹಿಂಗದ ಇದ್ರ ಉತ್ತರ.
ಹಾ
ಅದಕ್ಕ
ಹಾ ಸಾಕು. ನಾವು ಕೇಳಿದಕ್ಕೆ ಅವ್ರು ಉತ್ತರ ಹೇಳೋದಿತ್ತು, ಹೇಳಿಲ್ಲ ಅವರು.
ಇಲ್ಲ, ಅವರು ಒಂದು ಕೇಳ್ಯಾರದು.
ಹಾ,
ಆ ಕಮಿಟಿ ಗುರುಗಳ ಮಾತು ಕೇಳ್ಕೊಂತು ಏನು ಕೇಳ್ಯಾರಪ್ಪ ಅಂದ್ರ, ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧಗ ಸಾಧು ಅಮೋಘ ಸಿದ್ಧಂದಾರ, ಋಷಿ ಅಮೋಘ ಸಿದ್ಧಂದಾರ, ನಾಡಗೌಡ ಅಮೋಘ ಸಿದ್ಧಂದಾರ, ಹಿಂಗ ಎಷ್ಟೋ ಹೆಸರುಗಳು ಬಂದಾವು.
ಹೌದು. ಏನ್ ಕೇಳ್ಯಾರಿ? ಹೌದು ಹೌದು, ನಾನಾ ತರ ಹೆಸರು ಬಂದಾವು.
ಇದ್ರೊಳಗ ಸಾಧು ಅಮೋಘ ಸಿದ್ಧತ್ತ ಅಂದವ್ರು ಯಾರು?
ಹಾ,
ಹಾ, ಸಾಧು ಅಮೋಘ ಸಿದ್ಧ ಯಾಕಂದ್ರು?
ಯಾರಂದ್ರು ಯಾಕಂದ್ರು ಅಂತವ್ರು
ಇದು ಸರ್ಜೋಡಿ ಕಲಾವಂತರ ವಾದ ಪ್ರಶ್ನೆ.
ಪ್ರಶ್ನೆ. ಹಾ,
ಅದಕ್ಕೆ ನನಗೆ ಭಗವಂತ ಎಷ್ಟು ಬುದ್ಧಿ ಕೊಟ್ಟಲ್ಲ ಅಷ್ಟು ಹೇಳ್ಬೇಕಕ್ಕದ.
ಹೌದು. ಹಾ
ಆ ಸುಮ್ ಸುಮ್ಮನೆ ಏನು ಒಂದು ಹೇಳುದಿಲ್ಲ, ಹೌದಲ್ಲ?
ಹಾ, ಹೌದು.
ಇದು ಕೂತ್ರಿ ಹೆಂಗಂದ್ರ, ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ಕೈಲಾಸದೊಳಗ ಆ ದಿನಂಪ್ರತಿ ಸಾವಿರದ ಒಂದು ಹೂ ತಂದು ಸೇವೆ ಮಾಡ್ತಿದ್ದ, ಹೌದಲ್ಲ?
ಹೆಂಗ್ರಿ? ಹೌದು, ಕೈಲಾಸದೊಳಗ ಮಾಡ್ತಿದ್ನಲ್ಲ. ಹೌದು.
ಸಾವಿರದ ಒಂದು ಹೂ ತಂದು ಸೇವೆ ಮಾಡ್ತಿದ್ದ.
ಹಾ,
ಒಂದು ದಿವಸ ಏನಾಕತಿ ಅಂದ್ರ, ಬಾಳಕವತಿ ಅಮೋಘ ಸಿದ್ಧನ ಪೂಜೆ ಭಂಗ ಮಾಡ್ಬೇಕಂತೇಳಿ ಬಾಳಕವತಿ ಮುಂದೆ ಬಂದ ಅಡ್ಡ ನಿತ್ತಳು.
ಏನಾಯ್ತ್ರಿ? ಬಳಕಾವತಿ ಅಡ್ಡಗಟ್ಟಿ ನಿಂತು.
ಅಡ್ಡಗಟ್ಟಿ ನಿತ್ತಳು.
ಹೌದು.
ಅವಾಗ ಅಮೋಘ ಸಿದ್ಧ ಹೇಳ್ತಾನ ಬಾಳಕಾವತಿಗೆ, ಯಾಕೆ ಅಡ್ಡ ನಿತ್ತಿ ಬಾಯಿ, ನನ್ನಿಂದ ಏನು ಬೇಕಾಗೈತಿ ಹೇಳು, ನನಗ್ ಹೂಕ ಸೀತಾಳ ತಗೊಂಬರಕ್ ದಾರಿ ಬಿಡು ಅಂದ ಕಾಲಕ್ಕ ಅವಾಗ ಬಾಳಕಾವತಿ ಅಂತಾಳ, ನೀ ನನ್ನ ಲಗ್ನ ಆಗ್ಬೇಕು,
ಏನಂತ ಹೇಳ್ದ? ಹಾ, ಹೇಳು. ಹೌದು. ಹಾ, ನಿನ್ನ ಇಷ್ಟಪಟ್ಟಿನ.
ನಿನ್ನ ಇಷ್ಟಪಟ್ಟಿನಿ, ನೀ ನನ್ನ ಲಗ್ನ ಆಗ್ಬೇಕು, ನೀ ನನ್ನ ಲಗ್ನ ಆದೆ ಅಂದ್ರೆ ನಿನಗೆ ಹೂಕ ಸೀತಾಳ ತಗೊಂಬರಕ್ ದಾರಿ ಬಿಡ್ತೀನಿ, ಇಲ್ಲಿಕ್ಕಂದ್ರ ಬಿಡಂಗಿಲ್ಲ ಅಂದಳು.
ಹಾ, ಇಲ್ಲ ಅಂದ್ರ. ಹೌದು.
ಅಂದ ಕಾಲಕ್ಕೆ ಅವಾಗ ಅಮೋಘ ಸಿದ್ಧ ಹೇಳ್ತಾನ, ಇಲ್ಲಿ ನನ್ನ ನಿನ್ನ ಲಗ್ನ ಬೇಡ, ಇಲ್ಲಿ ಬೇಡ, ನನ್ನ ಅವತಾರ ಮುಗಿಲಕ್ಕ ಬಂದದ.
ಏನ್ ಹೇಳಿದ್ರಿ? ಇಲ್ಲಿ. ಹಾ, ಹೌದು
ಆ ಭೂಲೋಕದೊಳಗ ನಡಟ್ಟಿ ನಾಗರಾಜಗೌಡ ಹೊಟ್ಟಿಲೆ ಪದ್ಮಾವತಿ ಆಗಿ ಹುಟ್ಟಿ ಬಾ, ಕರ್ತೇಲಿ ಮಾನವರು ಉದ್ಧಾರ ಮಾಡಕ್ ನಾ ಬರ್ತೀನಿ, ಅವತ್ತು ಜರ್ ನನ್ನ ಕುಣ ಹಿಡಿದಿ ನನ್ನ ನಿನ್ನ ಲಗ್ನ, ಕೂಣ ಹಿಡಿಲಿಕ್ಕಂದ್ರ ನನ್ನ ಬೆತ್ತದ ಜೋಡಿ ಲಗ್ನ ಮಾತು ಕೊಟ್ಟಿದ್ದೆ ಅಲ್ಲಿ ಕೈಲಾಸದೊಳಗೆ.
ಹೌದು, ಹುಟ್ಟಿ ಬಾ. ಬಂದಾಗ. ಇಲ್ಲ ಅಂದ್ರ ಹಾ, ಯೋಗಿನಾಥ ಮೋಕ್ಷಿತ.
ಯೋಗಿನದ ಅಮೋಘ ಸಿದ್ಧ, ಹೌದಲ್ಲ?
ಹೌದಾ? ಹಾ
ಅದೇ ಮುಂದ ಯೋಗಿನದ ಅಮೋಘ ಸಿದ್ಧ ಈ ಭಾಗದಾಗ ಪದ್ಮಾವತಿಗೆ ಜಿನ್ನಾಬಾಯಿ ಅಂತಾರ.
ಹಾ ಅಂತಾರ. ರೆ ರೆಬ್ಕೌಗ ರೆಬ್ಕೌ ಜಿನ್ನ ಬಯತ್ತಾರ ಈ ಭಾಗ. ಹಾ, ಈ ಕಡೆ.
ಅದಕ್ಕೆ ಹೌದು ಕರೆಕ್ಟ್, ಆ ರೆಬಕೋಗ್ ಜಿನ್ನಾಬಾಯಿ ಅಂತಾರ.
ಹೌದು. ಹಾ, ಏನತ್ತೆ ಅದ?
ಪದ್ಮಾವತಿಗೆ ಹೇಳ್ತಾನ, ಏನ್ ಹೇಳ್ತಾನಪ್ಪ ಅಂದ್ರ, ನೀ ನನ್ನ ಕೂಣ ಹಿಡಿದಿ ನನ್ನ ಬೆತ್ತದ ಜೋಡಿ ಲಗ್ನ, ಕೂಣ ಹಿಡಿಲಿಕ್ಕಂದ್ರ ಆ ಬೆತ್ತದ ಜೋಡಿ ಲಗ್ನ ತೇನ್ ಮಾತಾಗಿದ್ದಿಲ್ಲ.
ಏನದ? ಲಗ್ನ. ಹಾ, ಹೌದು.
ಆದ ಪ್ರಕಾರ ಕರಿತೇಲಿ ಮಾನವ್ರನ್ನ ಉದ್ಧಾರ ಮಾಡಕ್ಕ ಅಮೋಘ ಸಿದ್ಧ ಬಂದ, ಭೂಲೋಕಿಗೆ ಬಂದ.
ಭೂಲೋಕಿ ಬಂದ. ಹೌದು.
ನಡಟ್ಟಿ ನಾಗರಾಜಗೌಡ್ರ ಮನೆಗೆ ಕನ್ಯೆ ಕೇಳಾಕ ಮುಪ್ಪಾಣ ಮುದುಕಾಗಿ ಹೊಕ್ಕಾನ.
ಹಾ ಹಾ,
ಕರೆ ಮುಪ್ಪಾನ ಮುದುಕಾಗಿ ಹೊಕ್ಕಾನ, ಕೂಣ ಹಿಡಿಲಿಲ್ಲ, ಹೌದಲ್ಲ?
ಕೋನ ಹಿಡಿಲಿಲ್ಲ. ಹೌದು.
ವಾಪಸ ನಡಟ್ಟಿ ನಾಗರಾಜಗೌಡಗೆ ಶಾಪ ಕೊಟ್ಟು ವಾಪಸ್ ಬರ್ತಾನ.
ಶಾಪ್ ಕೊಟ್ಟು. ಹೌದು.
ಬಂದ ಈಕಿ ಯಾರು ಕೈಲಾಸದಾಗ ಮಾತಾಗಿತ್ತಲ್ಲ, ಆ ಮ ಕೂಣ ಹಿಡಿಲಿಲ್ಲ.
ಆಗಿತ್ತು, ಹಿಡಿಲಿಲ್ಲ.
ಹೌದಲ್ಲ?
ಹಾ.
ಬೆತ್ತದ ಜೋಡಿ ಲಗ್ನ ಆಗ್ಯದ.
ಆಗ್ಯದ.
ಇದು ಒಂದನೇದು.
ಹಾ.
ಇನ್ನ ಅವ್ರ ಗಂಡ ಹೆಂಡತಿ ಆಗಿದ ಕರೆ ಕರೆ ತಾಯಿ ಇರ್ತಳು ಅರಕೇರಿ ರಥದ ಮನೆ ಒಳಗ, ತಂದಿರ್ತಿದ್ದ ಮುಮ್ಮೆಟ್ಟಿ ಗುಡ್ಡದ ಮೇಲೆ.
ಆಗಿದ್ ಕರೆ. ಹೌದಾ?
ತಾಯಿ ಬೆಟ್ಟಿ ತಂದಿಗಿಲ್ಲ, ತಂದಿ ಬೆಟ್ಟಿ ತಾಯಿಗಿಲ್ಲ.
ಹಾ. ಹೌದು.
ಬೆಟ್ಟಿಲ್ಲ, ಬೆಟ್ಟಿ ಆಗ್ಲಾರ್ದ ನಾಲ್ಕು ಮಂದಿ ಧರ್ಮರು ಹುಟ್ಟ್ಯಾರ.
ಹುಟ್ಟ್ಯಾರ.
ಹೌದಲ್ಲ?
ಹೌದು.
ಯಾರ್ಯಾರು?
ಯಾರ್ಯಾರು?
ಅವತಾರ ಅವಧೂರು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸ್ವಾಮಣ್ಣ ಮುತ್ಯ, ಕಡಿಹುಟ್ಟ ಕಣ್ಣಪ್ಪ ಮುತ್ಯ, ಒಬ್ಬ ಕೆನ್ನ ಮಗಳು ರೆಬಕಾದೇವಿ.
ಹುಟ್ಟ್ಯಾರ.
ಹೌದಲ್ಲ? ಈ ಭಾಗದಾಗ ಜಿನ್ನವಂತಾರ.
ಹಾ.
ಅದಕ್ಕ ಕೈಲಾಸದೊಳಗ ನನ್ನಪ್ಪ ಸಾಧು ಅದಾನ, ಭೂಲೋಕದೊಳಗೂ ಸಾಧು ಅದಾನ.
ಹೌದು. ಅದಾನ. ಅದಾನ.
ಅವಾಗ ಯಾರು ಅಂದಾರಂದ್ರ ಶಿವ ಅಂದಾರ.
ಶಿವ ಅಂದಾನ.
ಸಾಧು ಅಂತ ಯಾರು ಅಂದಾರಂದ್ರ ಶಿವ ಅಂದಾನ.
ಯಾರಂದಾರ? ಹೌದು.
ನನಗ ಭಗವಂತ ಬುದ್ಧಿ ಕೊಟ್ಟಾಟ ನಾ ಹೇಳಿನಿ, ಮತ್ತೆ ಇದಕ್ಕಿಂತ ಹೆಚ್ಚಿಗಿದ್ರೆ ಹೇಳ್ಬೋದು.
ಹೇಳಿನಿ.
ಯಾಕ್ರಿ ಸರ್? ಅವ್ ಸಾಧು ಅದಾನಂತೇಳಿ ಅಲ್ಲಿ ಕೈಲಾಸದೊಳಗೂ ಅವಂಗ ಲಗ್ನ ಇಲ್ಲ, ಭೂಲೋಕದೊಳಗೆ ಲಗ್ನ ಆಗ್ಯದ ಕರೆ ಅವ್ರಿಬ್ರು ಕೂಡಿಲ್ಲ, ಬಾಳೆ ಮಾಡಿಲ್ಲ.
ಹೌದು. ಬಾಳೆ ಮಾಡಿಲ್ಲ,
ಅದರ ಸಂಬಂಧ ಬಾಳೆ ಮಾಡ್ಲಾರ್ಗೋಸ್ಕರವಾಗಿ
ಹಾ. ಶಿವ.
ಶಿವ ಅಂತೇಳಿ ಶಿವ ಶಿವ ಅಮೋಘ ಸಿದ್ಧಕ್ಕೆ ಸಾಧು ಅಂದಾರ.
ಹೌದು.
ಇದು ನನ್ನ ಅವ್ರಿಗೆ ಕೇಳಿದಂತ ಪ್ರಶ್ನೆಕ್ಕೆ ಉತ್ತರ.
ಉತ್ತರ
ನನಗ ಭಗವಂತ ಎಷ್ಟು ಬುದ್ಧಿ ಕೊಟ್ಟಲ್ಲ ಅಟ್ ನಾವು ಹೇಳೇವು,
ಹೇಳಿದವು.
ಮತ್ತೆ ಇದಕ್ಕಿಂತ ಹೆಚ್ಚಿಗಿದ್ರೆ ಹೇಳ್ಬೋದು.
ಇನ್ನು ನಾವು ಒಂದು ಕೇಳ್ರಲ್ಲ.
ನಾವೊಂದು ಕೇಳೋಣ್ರಿ.
ಹಾ, ಕೇಳ್ರಿ.
ಅದಕ್ಕ ಆ ಸರಜೋಡಿ ಕಲಾವಂತರಿಗೆ ನಮ್ಮದೊಂದು ಪ್ರಶ್ನೆ ಏನಪ್ಪಾ ಅಂದ್ರ,
ಹೌದು. ನಾವು ಒಂದು ಏನ್ರಿ?
ಯಾವ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ, ಹೌದಲ್ಲ?
ಹೌದು. ಹಾ.
ಯಾವೂರ?
ಯಾವ್ರ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಸುಕ್ಷೇತ್ರ ಉಮ್ಮರ್ಜತ್ ಬರ್ತದ.
ಮೊದಲು ಇಂಡಿ ತಾಲೂಕಿತ್ತು, ಈಗ ನೂತನ ಚಡಚಣ ತಾಲೂಕು ಆಗ್ಯದ.
ಹಾ, ಆ ನೂತನ ಚಡಚಣ ತಾಲೂಕದಲ್ಲ, ಆ ನೂತನ ಚಡಚಣ ತಾಲೂಕದಾಗ ಉಮ್ಮರ್ಜತ್ ಬರ್ತದ.
ಹಾ. ಉಮ್ರಾಜ್ ಬರ್ತದ.
ಉಮ್ಮರ್ಜ ಯಾರ ಮಠಮಣಿ ಅಂದ್ರ ತುಕ್ಕಪ್ಪರಾಯನ ಮಠಮಣಿ.
ಹಾ. ಹೌದಾ?
ತುಕ್ಕಪ್ಪರಾಯ ಯಾರು? ಮಾಳಿಂಗರಾಯನ ಅಪ್ಪ, ತಂದೆ.
ತಂದಿ. ಹೌದು.
ಆ ತುಕ್ಕಪ್ಪರಾಯನ ಮಠಮಣಿ ಅದಲ್ಲ, ಆ ತುಕ್ಕಪ್ಪರಾಯನ ಜಾತ್ರೆಕ್ಕದ ವರ್ಷಕ್ಕೊಂದು ದಿವಸ ಭಾರತ್ ಹುಣ್ಣಿಮೆ ದಿವಸ,
ಹೌದು. ಯಾವಾಗ? ಅಕ್ಕದಲ್ಲಿ ಜಾತ್ರೆ.
ಹೌದಲ್ರಿ?
ಹೌದ್. ಶಬಾಷ್.
ಅದಕ್ಕ ವರ್ಷಕ್ಕೊಂದು ದಿವಸ ಭಾರತ್ ಹುಣ್ಣಿಮೆಗೆ ತುಕ್ಕಪ್ಪರಾಯನ ಜಾತ್ರೆ ಕತ್ಲ.
ಹಾ. ಹೌದ್.
ಆ ಜಾತ್ರೆಗೆ ಎಷ್ಟೋ ಮಂದಿ ಭಕ್ತಾದಿಗಳು
ಏನ್ ಮಾಡ್ತಾರ
ಕೊಮ್ಮಣಿಗ್ಯಾಗ ಎಡಿ ತಗೊಂಡು ಬರ್ತಾರ.
ಪರ್ಯಾಣದಾಗ?
ಪರ್ಯಾಣ ಬ್ಯಾರೆ, ಪರಾತ ಬ್ಯಾರೆ, ಕೊಮ್ಮಣಿಗೆ ಬ್ಯಾರೆ.
ಕೊಮ್ಮಣಿಗೆ ಅಂದ್ರೆ ಯಾವ್ದಪ್ಪ?
ಪರ್ಯಾಣ ಅಂದ್ರ ಊಟ ಮಾಡುದು ಮಣ್ಣಿನ ಮಡಿಕೆ,
ಹಾ, ಕೊಮ್ಮಣಿಗೆ ಅಂದ್ರ
ಹೌದಲ್ಲ? ಕೊಮ್ಮಣಿಗೆ ಅಂದ್ರ ರೊಟ್ಟಿ ಮಾಡುದು,
ಹಾ ಹಾ ಹಿಂದಕ್ಕೆ ಬಡಿತಿದ್ರಲ್ಲ ರೊಟ್ಟಿ.
ಮರದ ಬರ್ತದೆ ಕಟ್ಟಿಗೆದು.
ಹಾ ಹಾ ಕೊಮ್ಮಣಿಗೆ.
ಹಾ, ಇನ್ನು ಪರಾತ್ ಅಂದ್ರ ಆ ಕಂಚಿಂದು ಸ್ಟೀಲಿಂದು ಬರ್ತೈತಿ.
ಹಾ ಬರೋ. ಹಾ, ಕೊಮ್ಮಣಿಗೆಗ.
ಹಾ, ನಾ ಏನ್ ಕೇಳಾಕತ್ತೀನಿ, ಆ ತುಕ್ಕಾಪುರಾಯನ ಮಠಕ್ಕ ಎಷ್ಟೋ ಮಂದಿ ಭಕ್ತಾದಿಗಳು ಕೊಮ್ಮಣಿಗ್ಯಾಗ ಎಡಿ ತಗೊಂಡು ಬರ್ತಾರ, ನೈವೇದ್ಯ ತಗೊಂಡು ಬರ್ತಾರ.
ಹಾ, ಕೊಮ್ಮಣಿಗೆಗ. ಹೌದ್, ನೈವೇದ್ಯ ತಗೊಂಡ್ ಹೋಗ್ತಾರ. ಹಾ,
ಈ ಪದ್ಧತಿ ಅಲ್ಲಿ ಯಾಕದ
ಯಾಕದ?
ಯಾಕದ?
ಹಾ,
ಇದೊಂದು ಮುಂದಿನ ಸಂಧಿಗೆ ಸರ್ಜೋಡಿ ಕಲಾವಂತರು ಹೇಳ್ತಾರ ಅನ್ನುವಂಥದ್ದು ನನಗೊಂದು ಆತ್ಮವಿಶ್ವಾಸ ಅದ.
ಅದ
ಇದಕ್ಕೆ ಪ್ರಶ್ನೆ ಕುತ್ರ ಮಲ್ಲಣ್ಣ, ನಂದೊಂದು ವಿನಂತಿ ಅದ.
ನಾವು ಏನ್ರಿ
ಈ ಪ್ರಶ್ನೆ ಕುತ್ರ ನನಗೇನು ಹೇಳೋದು ಬೇಕಾಗಿಲ್ಲ,
ನಮಗ್ ಹೇಳೋದು ಬೇಕಾಗಿಲ್ಲ.
ನಮಗೆ ಹೇಳೋದು ಬೇಕಾಗಿಲ್ಲ.
ಹಾ,
ಕುತ್ತು ದೈವ ಟಾಳಿ ಕೊಡಂಗ ಹೇಳಿದ್ರ ಸಾಕು, ಅವ್ರ ಜೋಡಿ ನಂದು ಒಂದು ಟಾಳಿ
ಕುಂತ ದೈವ ಕಮಿಟಿ ನಿರ್ಣಾಯಕರು.
ಟಾಳಿ ಕೊಡಂಗ ಹೇಳಿದ್ರ ಸಾಕು, ಅವ್ರ ಜೋಡಿ ನಂದು ಒಂದು ತಾಳಿ.
ಹಾ,
ಸುಮ್ಮನೆ ಮಂಡು ವಾದಿಸುವುದಿಲ್ಲ.
ಅವ್ರು ಹೌದಂದ್ರ ನಮ್ದು ಹೌದಾ?
ಅದಕ್ಕೆ ವ್ಯವಹಾರ ಅನ್ನುವಂಥದ್ದು ಹೆಂಗ ಆಗ್ಬೇಕಂದ್ರ
ಹೆಂಗ ಆಗ್ಬೇಕ್ರಿ?
ಹೆಂಗ ಆಗ್ಬೇಕಂದ್ರ ಕೂಸ ನಾಯಿ ಕುನ್ನಿ ಬೇಡಿದಂಗ ಆಗಬಾರ್ದು.
ಹಾ, ಕೂಸ್ ಹೆಂಗ್ ನಾಯಿ ಕುನಿ ಬೇಡ್ತದ್ರಿ ಸರ?
ಇಬ್ಬರು ಗಂಡ ಹೆಂಡತಿ ಮನಿ ಒಳಗಿದ್ರು, ಹೌದಲ್ಲ?
ಹೌದು. ಹಾ,
ತಾಯಿ ತೊತ್ತಲು ಹಡದಿದಳು,
ತೊತ್ತಲ ಹಡ್ದಿದ್ರು.
ತೊತ್ತಲು ಹಡದಿದಳು, ಮರ್ತಲ ಅದ್ರ ಮೇಲೆ ಮತ್ತೆ ಬಸರಿದ್ದಳು, ಅಂದ್ರ ಹೊಟ್ಲೆ ಇದ್ದಳು.
ಹಾ, ಬಸರಿದ್ರಂದ್ರ ಹಾ ಹೊಟ್ಲಿದ್ರು.
ಗಂಡ ಹೆಂಡ್ರ ನಡು ಮಧ್ಯರಾತ್ರಿಯಲ್ಲಿ ಜಗಳ ಚಾಲು ಆಯ್ತು.
ಏನ್ ಕಡಿಮೆ ಬಿದ್ದಿತ್ತು ಅವ್ರಿಗೆ?
ಏನಿಲ್ಲ, ಮಕ್ಕಳು ಬೇಕಾಗಿದ್ದಿಲ್ಲ.
ಹಾ,
ಗಂಡ ಹೆಂಡ್ರ ನಡು ಮಧ್ಯರಾತ್ರಿಯಲ್ಲಿ ಜಗಳ ಚಾಲು ಆಯ್ತು.
ಎದ್ರ ಸಂಬಂಧ?
ಗಂಡಿದ್ದ ಒಂದ ನನಗೆ ಗಂಡಸ ಮಗ ಬೇಕಂತೇಳಿ, ಹೆಂಡತಿದ್ದಕ್ಕೆಂದಳು ನನಗೆ ಹೆಣ್ಣು ಮಗಳು ಬೇಕಂತೇಳಿ.
ಹೌದಾ?
ಹೆಂಡತಿ ಭಾಳ ಹುಷಾರಿದ್ದಳು ಮಲ್ಲಣ್ಣ, ಭಾಳ ಸೆಣಕಿದ್ದಳ.
ಶಾಣೆ ಇದ್ರು ಆಕಿನೂ ನಾನು.
ಹಿಂಗಾದ್ರೆ ನಾವು ಹೊತ್ತೊಂಡ್ರಾಗ ಬಡಿದಾಡಿ ಸಾವ್ತೇವು.
ಹೌದ್.
ಏನು ತೊತ್ತಲು ಕೂಸೇನ ಮಕ್ಕೊಂದಿತ್ಲ, ಆ ಕೂಸಿನ ಎಬ್ಬಸಿ ಕುಂದಿರ್ಸಿ ಕೇಳುನಂದ್ರ ಅವರು.
ಹಾ ಹಾ, ಹೌದು.
ಅಂದ ಕಾಲಕ್ಕೆ ತೊತ್ತಲು ಕೂಸಿನ ಎಬ್ಬಸಿ ಕುಂದಿರ್ಸಿ ಕೇಳಿದ್ರು, ಅಪ್ಪಿ ನಿನಗ ಆಡಾಕ ತಮ್ಮ ಬೇಕು ಅಥವಾ ತಂಗಿ ಬೇಕು ಅಂತ ಕೇಳಿದ್ರು.
ಏನ್ ಏನ್ ಹೇಳ್ತು?
ಕೇಳಿದ ಕಾಲಕ್ಕೂ ಕೂಸು ಇಷ್ಟು ಚಂದ ಉತ್ತರ ಕೊಡಿತು, ಆಡಾಕ ತಮ್ಮನು ಬೇಡ ತಂಗಿನೂ ಬೇಡ, ನಾಯಿ ಕುನಿ ಬೇಕಂತದು.
ಏನತ್ತ? ಹೌದಾ?
ಹಂಗಾಗಬಾರ್ದು ವ್ಯವಹಾರ
ವ್ಯವಹಾರ ನಾಯಿ ಕುನಿ ಬೇಡದಂಗ ಆಗಬಾರ್ದು.
ಆಗಬಾರ್ದು.
ಹೌದು.
ಅದಕ್ಕಿರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ವಾಜ್ಯ ಆಗೋದು ಬೇಕಾಗಿಲ್ಲ.
ಹಾ, ಹೌದು.
ಸತ್ಯ ಸುಂದರವಂತ ಯಾರು ನುಡಿ ಚಾಲ್ ಹಾಡಿ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಹಾ, ಹೊಕ್ಕದ.
ಸಭಾ ಹಿಂಗ ಶಾಂತತೆ ಕಾಪಾಡಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊತೀನಿ.
ಹೌದೌದು, ಶಬಾಷ್.
ಹಲೋ.